Hi hello ಎಲ್ರಿಗೂ ನಮಸ್ಕಾರ. Welcome back to our YouTube channel. ತುಂಬಾ ದಿನಗಳ ನಂತರ ಅತ್ತೆ ಸೊಸೆ ಕಾಂಬಿನೇಷನ್ ಅಲ್ಲಿ ನಾವು ಬಂದಿದ್ದೀವಿ ಈ ಸಲ. ಅಂಡ್ ಈ ವಿಡಿಯೋ ತುಂಬಾನೇ ಸ್ಪೆಷಲ್ ನಮಗೆ. ಅಂಡ್ ಈ ವಿಡಿಯೋದಲ್ಲಿ ಏನೆಲ್ಲ ನಮ್ಮ ನಮ್ಮ ಲೈಫಲ್ಲಿ ಏನೆಲ್ಲ ಹೊಸ ಸ್ಟೆಪ್ ನಾವೇನ್ ಇಡ್ತಿದೀವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಾನು ಮತ್ತೆ ನಮ್ಮ ಅತ್ತೆ ಇಬ್ರು ಸೇರ್ಕೊಂಡು ಒಂದು ಚಿಕ್ಕದಾಗಿ ಒಂದು ಪುಟ್ಟದಾಗಿ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾನೇ ಮುಖ್ಯ.
ಎಕ್ಸಾಕ್ಟ್ಲಿ. ನಾವಿವಾಗ ಈ ಬ್ರ್ಯಾಂಡ್ ನೇಮ್ನ ರಿವೀಲ್ ಮಾಡ್ತಾ ಇದ್ದೀವಿ. ಇದು M C multigrain millet mix.
Multigrain millet mix. So ಏನಿದು M C multigrain millet mix ಮಾ?
ಏನಿದು ಅಂತಂದರೆ, ನಾವು ಈಗ ಒಂದು ಆರು ತಿಂಗಳ ಹಿಂದೆ ಒಂದು ಪ್ರಯೋಗ ಕೊಟ್ಕೊಂಡ್ವಿ ಮನೆಯಲ್ಲಿ. ಬೇರೆ ಕಡೆಯಿಂದ ಎಲ್ಲ ತಂದಿದ್ರಲ್ಲಿ ನನಗೆ ಅಷ್ಟೊಂದು ಬೆನಿಫಿಟ್ ಅನ್ನಿಸ್ಲಿಲ್ಲ. ಮನೆಯಲ್ಲೇ ಲಭ್ಯವಿರುವಂಥ ಅನೇಕ ಬೇಳೆಗಳು, ಕಾಳುಗಳು ಮತ್ತು ಡ್ರೈ ಫ್ರೂಟ್ಸು, ಮೊಳಕೆ ಕಾಳು ಮೊಳಕೆ ಕಾಳುಗಳು ಮತ್ತು ಸಿರಿಧಾನ್ಯ, ಹಾಗಾಗಿ ಅದ್ರ ಜೊತೆಗೆ ಮತ್ತು ಬಾರ್ಲಿ, ಶುಂಠಿ ಮತ್ತು ಪ್ರ ಇವನ್ನೇ S
ಡ್ರೈ ಫ್ರೂಟ್ಸ್, ಸಿರಿಧಾನ್ಯಗಳು ಸಿರಿಧಾನ್ಯಗಳು ಪ್ರತಿ ಒಂದು. So almost forty plus forty plus ಎಲ್ಲ ಥರ ಮಲ್ಟಿಗ್ರೇನ್ಸ್ನ ಆ್ಯಡಪ್ ಮಾಡಿ ಒಂದು ಪೌಡರ್ನ, ಹೋಮ್ ಮೇಡ್ ಪೌಡರ್ನ ತಯಾರು ಮಾಡ್ತಿದ್ದೀವಿ.
ತಯಾರು ಮಾಡ್ತಾರೆ. ಒಂದು ತಾಯಿ ಮಗುವಿಗೆ ಮಗುವಿಗೆ ಏನೇನು ಪೌಷ್ಟಿಕಾಂಶ ಕೊಡಬೇಕು ಅಂತ ಇಷ್ಟಪಟ್ಟು ಕೊಡ್ತಾಳೋ ಅದಷ್ಟನ್ನು ಗಮನದಲ್ಲಿಟ್ಕೊಂಡು ನಾವಿವತ್ತು ಮಲ್ಟಿಗ್ರೇನ್ ಮಿಲೆಟ್ ಮಿಕ್ಸ್ನ ತಯಾರು ಮಾಡೋಕ್ಕೆ ಹೊರಟಿದ್ದೀವಿ. ಇದು ಇದನ್ನು ಎಲ್ಲ ಏಜ್ ಗ್ರೂಪ್ ಅವರು ಕೂಡ ಬಳಸ್ಬೋದು.
ಯಾಕಂದ್ರೆ ಇದು completely home made and completely natural. So ಇದು ಚಿಕ್ಕ ಮಕ್ಕಳಿಂದ ದೊಡ್ಡವರು, ಇನ್ನೂ ದೊಡ್ಡವ್ರಿವರೆಗೂ ಯಾರು ಬೇಕಾದ್ರೂ ಕುಡಿಬೋದು.
ಇದನ್ನು ಬಹಳ ಮುತುವರ್ಜಿಯಿಂದ ಮನೆಯಲ್ಲಿ ನಾವು ಈ ಮಡಿಕೆ ಗಮಲ ಬರಲಿ ಅಂದ್ಬಿಟ್ಟು ಮಡಿಕೆನೇ ಯೂಸ್ ಮಾಡಿ ಅದರಲ್ಲೇ ಹುರಿತಾ ಇದ್ದೀವಿ. ಅತಿ ಕಮ್ಮಿ ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರಿದು ಮಾಡಿದಂಥ ಮಿಲೆಟ್ ಮಿಕ್ಸ್ ಗ್ರೈನ್ ಇದು.
ಸೊ ಇದಕ್ಕೆ ತುಂಬಾನೇ ಪೇಷನ್ಸ್ ಬೇಕು.
ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಎಲ್ಲ ಖಂಡಿತ ಮಾಹಿತಿ ಇರೋದಿಲ್ಲ. ರಾ
ನನಗೂ ಇಲ್ಲ.
ರಾಗಿ ಯಾಕಂದರೆ ಕಪ್ಪಾಗಿರುತ್ತಲ್ವ, ಸೊ ಅದನ್ನು ಯೂಸ್ ಮಾಡೋಕ್ಕೆಲ್ಲ ಹೆಸಿಟೆಂಟ್ ಫೀಲ್ ಮಾಡ್ತಾರೆ ಮಕ್ಕಳು. ಆದರೆ ಇದು ಪ್ರತಿದಿನ ನಿತ್ಯದ ಒಂದು ಆಹಾರ ಆಗಬೇಕು ಪ್ರತಿಯೊಬ್ಬರಿಗೂ. ಯಾಕಂದರೆ ಈಗ ಎಲ್ಲ ಮಕ್ಕಳಲ್ಲೂ ಚಿಕ್ಕ ಚಿಕ್ಕ ಮಕ್ಕಳೇ ಕಾಲು ನೋವು, ಕೈ ನೋವು, ಸುಸ್ತಾಗುತ್ತೆ ಅಂತಾರೆ. ಅರ್ಧ ಗಂಟೆ ಆಡಿ ಓಡ್ ಬಂದು ನಂಗೆ ಸುಸ್ತಾಗುತ್ತೆ, ಕಾಲು ನೋವು, ನಂಗೆ ಕಾಲು ಪ್ರೆಸ್ ಮಾಡಿ ಅಂತೆಲ್ಲ ಹೇಳ್ತಾರೆ. ಅದನ್ನೆಲ್ಲ ಗಮನ ಇಟ್ಕೊಂಡು ನಾವು ರಾಗಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ. ಅದನ್ನು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ರೈತರಿಂದನೇ ತೊಗೊಂಬಂದು ನಾವು ಇದನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಏನೇನು ಇಲ್ಲ ಅಂತ ಮೊದಲು ಕೇಳಿ. ಮ್ಯಾಗ್ನೀಷಿಯಮಿಂದ ಹಿಡಿದು ಪ್ರೋಟೀನ್ಸು, ಐರನ್, ಕ್ಯಾಲ್ಶಿಯಂ, ವಿಟಮಿನ್ಸ್ ಪ್ರತಿಯೊಂದು ಇದರಲ್ಲಿ ಅಡಕವಾಗಿದೆ. ಕ್ವಾಲಿಟಿನ ಖಂಡಿತ ತಲೆನಲ್ಲಿಟ್ಕೊಂಡು ನಾವು ಇದನ್ನೆಲ್ಲ ಚೂಸ್ ಮಾಡಿದ್ದೀವಿ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಇದೆ. ಯಾವಾಗ ಇದನ್ನು ನಾವು ಲಾಂಚ್ ಮಾಡ್ತೀವಿ ಅಂತ ನಾನು ಕಾಯ್ತಾ ಇದ್ದೀನಿ.
ಓಕೆ,
ಈಗ ನೀವು ನೋಡ್ತಾ ಇರೋ ಹಾಗೆ ಇದೆಲ್ಲ ಕಾಳುಗಳು. ಇದನ್ನೆಲ್ಲ ಚೆನ್ನಾಗಿ ತೊಳೆದು ನೆನೆಸಿ ಮೊಳಕೆ ಬರೆಸಿ ಬಿಸಿಲಿನಲ್ಲಿ ಎರಡರಿಂದ ಮೂರು ದಿನ ಒಣಗಿಸಿ ಇದು ನೋಡಿ, ಕಟಕಟ ಅನ್ನೋ ಹಾಗೆ ಒಣಗಿಸಿದ್ದೀವಿ ಬಿಸಿಲಲ್ಲಿ. ಸೊ ಇದು ಹೆಸರು ಕಾಳು, ತಣಿಕಾಳು, ಅಲಸಂದೆ ಅಂತ ಕೂಡ ಹೇಳ್ತೀವಿ, ಅದರ ಮೊಳಕೆ. ಮತ್ತು ಉದ್ದು ಉದ್ದು ಬೇಳೆ ಇದು, ಅದನ್ನು ಕೂಡ ನೆನೆಸಿ ಮೊಳಕೆ ಬರೆಸಿದ್ದೀವಿ. ಹಾಗೆ ಇದು ಹುರುಳಿಕಾಳು. ನಿಮಗೆ ಆ ಶಬ್ದ ಕೇಳಿಸ ಕೇಳಿಸೋ ಹಾಗಿದ್ರೆ ಇವು ಕೇಳಿಸ್ಕೋಬೋದು, ಅಷ್ಟು ಕಟಕಟ ಅಂತ ಅಂದ್ಬಿಟ್ಟು ಒಣಗಿಸಿದ್ದೀವಿ ಬಿಸಿಲಲ್ಲಿ ನಾವು.
ಎಲ್ಲ ಎತ್ತಿ ಎತ್ತಿ ಮಾಡೋಕ್ಕಿಂತ ಸ್ವಲ್ಪ ಕೂತ್ಕೊಂಡು ಕ್ಲಿಯರ್ ಆಗಿದ್ದಾಗಲೇ ಅಲ್ವಮ್ಮ? YouTube ಗೂ
ಹ್ಞೂ ಹೌದು,
ಸ್ಲೋ ಆಗಿ, ಫುಲ್ ಸ್ಲೋ, ಫುಲ್ ಕಂಪ್ಲೀಟ್ಲಿ.
ಸ್ವಲ್ಪ ಸ್ವಲ್ಪ ಹುರ್ಕೊಂಡ್ರೆ ಅದು ಪ್ರತಿಯೊಂದು ರಾಗಿನೂ ಚೆನ್ನಾಗಿ ಫ್ರೈ ಆಗುತ್ತೆ. ಓವರ್ ಫ್ರೈ ಕೂಡ ಬೇಡ. ಹೌದು, ತೂಕ ಇಳ್ಸೋಕ್ಕಂತೂ ಈಗ ಏನೇನು ಸರ್ಕಸ್ಗಳು ಮಾಡ್ತಾ ಇದ್ದಾರೆ ಜನ. ಆದರೆ ನನ್ನ ಮಾತು ಕೇಳಿ ಈ ಫುಡ್ನ ನೀವು ಕಂಟಿನ್ಯೂಸ್ ಆಗಿ ತಗೊಳ್ಳಿ, ಒನ್ ಆಫ್ your meals ಮಾಡ್ಕೊಳ್ಳಿ ಇದನ್ನು. ಖಂಡಿತ ವೆಯ್ಟ್ ಲಾಸ್ಗೆ ನಿಮಗೆ ಅದ್ಭುತವಾಗಿ ಹೆಲ್ಪ್ ಆಗುತ್ತೆ. ನನ್ನ ಕಡೆಯಿಂದ ನಾನೇ ಗ್ಯಾರಂಟಿ, ಯಾಕಂದರೆ ನಾನು ಅದನ್ನು I have started feeling.
ಹ್ಮ್
ಇದು ಇದರ ಜೊತೆಗೆ ನೀವು ಬರೀ ಫುಡ್ಡೊಂದು ತೊಗೊಂಡ್ಬಿಟ್ಟು ವೆಯ್ಟ್ ಲಾಸ್ ಆಗಬೇಕು ಅಂತ ಕಾಯ್ಕೊಳ್ಳೋ ಹಾಗಿಲ್ಲ. ನೀವು ದೈನಂದಿನ ಚಟುವಟಿಕೆಗಳನ್ನ ಏನೇನು ಮಾಡ್ತಿದ್ದೀರೋ ಅದನ್ನೆಲ್ಲ ಮಾಡಿಕೊಂಡು ಈ ಫುಡ್ನ ತಗೊಳ್ಳಿ, ನಿಮಗೆ ಖಂಡಿತ ಬೆನಿಫಿಟ್ ಆಗುತ್ತೆ.
ತುಂಬಾ ದಿನದಿಂದ ಕೇಳಬೇಕು ಅನ್ಕೊಳ್ತಿದ್ದೆ. ಸೊ ಹೆಂಗೆ ಮಾ ನಿಮ್ಗೆ ಈ ಒಂದು ಕಾನ್ಸೆಪ್ಟ್ ನಿಮ್ಗೆ ಗೊತ್ತಾಯ್ತು, ಈ ತರ ಒಂದು ಏನೋ ಮಲ್ಟಿಗ್ರೇನ್ ಒಂದು ಒಳ್ಳೆ ಪ್ರೋಟೀನ್ ಡ್ರಿಂಕ್ ನಿಮ್ ಕಡೆಯಿಂದ ಆಗ್ಬೋದು ಅಂತ ನಿಮ್ಗೆ ಹೆಂಗೆ ಅನ್ನಿಸ್ತು? ಅಂಡ್ ನೀವೇ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು?
ಏನು ಗೊತ್ತಾ, ಎಲ್ಲ ಮನುಷ್ಯನೇ ಅಷ್ಟು, ಸಂಕಟ ಬಂದಾಗ ವೆಂಕಟರಮಣ ಅಂತ.
ಹ್ಮ್ ಹಾ
ನನಗೆ ಮೈಕೈ ನೋವು ಎಲ್ಲ ಸಿಕ್ಕಾಪಟ್ಟೆ ಆಗ್ತಿತ್ತು.
ಹ್ಮ್
ಹಾಗೆ ಎಲ್ಲರಿಗೂ ನಿಮಗೆಲ್ಲ ಮಕ್ಕಳಿಗೆಲ್ಲ ಕೊಡೋಣ ಅನ್ನೋ ಒಂದು ಥಾಟು ತಲೆನಲ್ಲಿತ್ತು. ನಾನು ಹೊರಗಡೆಯಿಂದ ಒಂದು ಹಾಕಿದ್ರು ಕ್ಯಾಪ್ಷನ್ ತರ್ಟಿ ಪ್ಲಸ್ ಐಟಮ್ಸ್ ಅಂತ.
ಓಕೆ.
ತೊಗೊಂಬಂದೆ, ಒಂದು ಟೂ ಮಂತ್ಸ್ ಯೂಸ್ ಮಾಡಿದ್ದೀನಿ. ಬಟ್ ನನಗದೇನು ಏನು ಅಂಥ ದೊಡ್ಡ ಡಿಫ್ರೆನ್ಸ್ ಏನೂ ಗೊತ್ತಾಗಲಿಲ್ಲ.
ಹ್ಮ್
ಆಮೇಲೆ ನಾನು ಇನ್ನೊಂದು ಸ್ವಲ್ಪ ಹೆಚ್ಚು ಪೌಷ್ಟಿಕಾಂಶ ಇರುವಂಥ ಕಾಳುಗಳನ್ನ ಬೇಳೆಗಳನ್ನ ಎಲ್ಲ ಸೇರಿಸೋಣ, ಆವಾಗ ನೋಡೋಣ ಅಂತ ಅಂದ್ಬಿಟ್ಟು ಈಗ ಒಂದು ಆರು ತಿಂಗಳ ಹಿಂದೆ ಟ್ರೈ ಮಾಡಿದೆ.
ಓಕೆ
ಟ್ರೈ ಮಾಡಿ ಅದು ಟೂ ತ್ರೀ ಮಂತ್ಸಲ್ಲೇ ನನಗೆ ಒಳ್ಳೆ ರಿಸಲ್ಟ್. ಅಂದರೆ ಮೊದಲಾಗ್ತಿದ್ದಷ್ಟು ಕಾಲು ನೋವೆಲ್ಲ ಆಗ್ತಿಲ್ಲ ನನಗೆ.
ಓಕೆ ಇದನ್ನ ಯಾವ ಟೈಮಲ್ಲಿ ನೀವು ಕುಡಿತಿದ್ರಿ?
ನಾನು ಬೆಳಗ್ಗೆ ನಾನು ಊಟ ಮಾಡೋದು ಹನ್ನೆರಡುವರೆಗೆ, ಸೊ ಬರೀ ಖಾಲಿ ಹೊಟ್ಟೆನಲ್ಲಿ ಇದನ್ನು ಕುಡ್ಕೊಂಡು ಹೋಗ್ಬಿಡ್ತಿದ್ದೆ.
ಹ್ಮ್ ಸೊ ಅಮ್ಮ ಇವಾಗ ಸ್ಕೂಲ್ಗೆ ಹೋಗೋದೆ ನೈನ್ ಓ ಕ್ಲಾಕಿಗೆ. ಸೊ ನೈನ್ ಓ ಕ್ಲಾಕ್ಗೆ ಇದನ್ನ ಈ ಡ್ರಿಂಕ್ನ ಒಂದು ಲೋಟ ಕುಡ್ಕೊಂಡು ಹೋದ್ರೆ ನಾನು ಟ್ವೆಲ್ ಓ ಕ್ಲಾಕ್ ಲಂಚ್ ಟೈಮ್ವರೆಗೂ ಅವ್ರು ಏನೂ ತಿಂತಿರ್ಲಿಲ್ಲ.
ಟ್ವೆಲ್ ಟ್ವೆಲ್ ತರ್ಟಿ ನನ್ನ ಲಂಚ್ ಟೈಮು.
Lunch time.
So ಆ ಲಂಚ್ ಟೈಮ್ವರೆಗೂ ನನಗೇನು ಹಸಿವು ಆಗ್ತಾಯಿರಲಿಲ್ಲ.
ಸೊ ನಿಮ್ಗೆ ಏನೇನು ಬೆನಿಫಿಟ್ಸ್ ಆಯ್ತು ನೀವು ತಗೊಂಡಾಗ ನಿಮ್ಗೆ? ಯಾಕಂದ್ರೆ ನನ್ನ ಚೇಂಜಸ್ ನಾನು ಹೇಳ್ತೀನಿ ಇವಾಗ, ನಾನು ಒಂದು ತ್ರೀ ಮಂತ್ಸ್ ಇಂದ ತಗೊಂಡೆ, ಯಾಕಂದ್ರೆ ಅಮ್ಮ ಬಿಡ್ತಿರ್ಲಿಲ್ಲ ಕುಡಿ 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 ಅಂತ. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಅಭ್ಯಾಸ ಆಗೋ ಕಷ್ಟ ಆಯ್ತು, ಬಟ್ ಇವಾಗಂತೂ ನನಗೆ ಗೊತ್ತಾಗ್ತಿದೆ ಎಷ್ಟು ಚೇಂಜಸ್ ಆಗ್ತಿದೆ ಅಂತ ನಮ್ಮ ಒಂದು ಬಾಡಿಯಲ್ಲಿ.
ನನಗೆ ಮೇಯ್ನಾಗಿ ತುಂಬ ಟಯರ್ಡ್ ಆಗೋದು ಸ್ಕೂಲಿಂದ ಬಂದ ತಕ್ಷಣ.
ಹ್ಮ್
ಆ ಟಯರ್ಡ್ನೆಸ್ಸು ಗ್ರ್ಯಾಜುಲಿ ಕಮ್ಮಿ ಆಗ್ತಿದೆ.
ಓಕೆ
ಇನ್ನೊಂದು ಗೊತ್ತು, ಟೀಚರ್ ಕೆಲಸ ಅಂತಂದರೆ ಸ್ವಲ್ಪ ಹೆಚ್ಚು ನಿಂತ್ಕೊಳ್ಳೋದಿರುತ್ತೆ.
ಹ್ಮ್ ಹ್ಮ್.
ಕಾಲು ನೋವು ತುಂಬ ಇರ್ತಿತ್ತು ನನಗೆ. ಇವಾಗ ಕಾಲು ನೋವು ಆದಷ್ಟು ನನಗೆ, ನಾನು ಹೇಳಬೇಕು ಅಂತಂದರೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ನಾನು okay with my legs ನಾವು.